ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಕರ್ನಾಟಕದ ಸಿಂಹ ಪಾಕ್ಷಿಕ ಪತ್ರಿಕೆ ಹಾಗೂ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ, ಕರ್ನಾಟಕ ಇಡೀ ದೇಶನೇ ಬೆಚ್ಚಿ ಬೀಳೋಂಥ ಮಹಾ ಸುದ್ದಿ ಕರ್ನಾಟಕದಲ್ಲಿ ನಡೀತು. ಅದು ಏನಂದರೆ, RCB ತಂಡ ಕ್ರಿಕೆಟಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಹಠ ಇಡೀ ರಾಜ್ಯಾದ್ಯಂತ ಹೆಸರಾಗಿತ್ತು. ಆ ಹೆಸರು ಹಾಗೆ ಇರಲಿ ಅಂತೇಳಿ ಕರ್ನಾಟಕದ ಜನತೆ ಭಾಳ ಸಮಯ ಕಾಯ್ತಾಯಿದ್ರು. ಅದು ಇವತ್ತು 18 ವರ್ಷದ ಇತಿಹಾಸ ಇದು ಭಾರಿ ಸದ್ದು ಮಾಡ್ತಾಯಿತ್ತು. ಚಾಂಪಿಯನ್ಶಿಪ್ಪು ಚೆನ್ನಾಗೇ ನಡೀತಾ ಇತ್ತು. ಚೆನ್ನಾಗಿ ಕ್ರಿಕೆಟ್ ಓಡಲಿ, ನಮ್ಮಲ್ಲಿ RCB ತಂಡ ಗೆಲುವು ಸಾಧಿಸುತ್ತೆ ಅಂತೇಳಿ ಜನ ಭಾಳ ಅದ್ಧೂರಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದರು. ನೋಡಬೇಕಂತೇಳಿ ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಒಳ್ಳೆ ಜನನೂ ಬಂದಿತ್ತು ಕಣ್ರಿ. ಕಲಾಭಿಮಾನಿಗಳು ಜಾಸ್ತಿ ಬಂದಿದ್ದರು. ಅದರಂತೆ ಕ್ರಿಕೆಟು ಚೆನ್ನಾಗಾಯಿತು, ಎಲ್ಲರೂ ಚೆನ್ನಾಗಿ ಖುಷಿಯಾಗಿದ್ದರು. ಆದರೆ ಇದೆಲ್ಲರ ಮಧ್ಯದಲ್ಲಿ ಅಮಾಯಕರ 11 ಜೀವ ಹಾರಿ ಹೋಯಿತು. ಇದು ಯಾರ ಕಾರಣ ಅನ್ನೋದು ನಿಗೂಢವಾಗಿದೆ. ಏಕೆಂದರೆ ಇವರ ರಾಜಕಾರಣಿಗಳ ಸ್ವಾರ್ಥ ಬದುಕಿಗೆ ಅಮಾಯಕರ ಜೀವ ಹೋಯಿತು. ಇವರ ಸ್ವಾರ್ಥಕ್ಕೋಸ್ಕರ ಅಮಾಯಕರ ಜೀವನ ಬಲಿ ತಗೊಂಡ್ರು. ಸರಿಯಾದ ವ್ಯವಸ್ಥೆ ಮಾಡದೆ, ಪೊಲೀಸ್ ಇಲಾಖೆಯ ಕೆಲವು ವಿಚಾರಗಳನ್ನ ಗೊತ್ತಿಲ್ಲದೆ ಕಾರ್ಯಕ್ರಮ ಮಾಡೋಕ್ಕೋಗಿ ಇವತ್ತು 11 ಜೀವಗಳನ್ನ ಬಲಿ ತಗೋಬೇಕಾಯಿತು. ಇವರೆಲ್ಲರ ಮಧ್ಯದಲ್ಲಿ ಹರಕೆ ಕುರಿಯಾಗಿ ಪೊಲೀಸ್ ಇಲಾಖೆ ನಿಲ್ಲಬೇಕಾಯಿತು. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡೋದು ಭಾಳ ಮುಖ್ಯವಾಗಿತ್ತ. ಭದ್ರತೆ ತೊಂದರೆ ಇದೆ ಅಂತ ಹೇಳಿದ್ರೂ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಜನ ನೂಕು ನುಗ್ಗಲಾಗಿ ಕಾಲು ತುಳಿತಕ್ಕೆ ಪ್ರಾರಂಭವಾಯಿತು. ಇಷ್ಟೆಲ್ಲ ಸಾಲದು ಅಂತ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ನೋಡಿ ಜನ ಹೇಗೆ ಕಿಕ್ಕಿರಿದು ಮರ ಏರಿ ನೋಡ್ತಿದ್ದಾರೆ. ಆದರೆ ಎಲ್ಲ ಗೊತ್ತಿದ್ದು ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಸರಿಯಾದ ಭದ್ರತೆ ಇಲ್ಲದೆ, ವಿಧಾನಸೌಧದಲ್ಲಿ ಸರಿಯಾದ ಭದ್ರತೆ ಇಲ್ಲದೆ ಅಮಾಯಕರ ಜೀವ ಹಾಳಾಗೋಯಿತು. ಅಮಾಯಕ ಯುವಕರು ಸಾವಿಗೀಡಾದರು. ಇದಕ್ಕೆ ಯಾರು ಹೊಣೆ? ಆದರೆ ಇಲ್ಲಿ ಯಾರು ಹೊಣೆ ಯಾರು ಅನ್ನೋದು ಮುಖ್ಯ ಅಲ್ಲ. ಆದರೆ ಅವ್ರಿಗೆ ಕಾರ್ಯಕ್ರಮ ಚೆನ್ನಾಗಿ ಆಗಿ ಬರಬೇಕು, ನಮ್ಮದೆಂತ ತೋರಿಸ್ಕೊಬೇಕು, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು, ನಮ್ಮ ಅಧ್ಯಕ್ಷತೆ ಎಲ್ಲ ನಡೆದಿದೆ ಅಂತೇಳಿ ತೋರಿಸ್ಬೇಕಾಗಿತ್ತು. ಆದರೆ 11 ಜನರ ಜೀವ ಹೋಯ್ತು ಕಣ್ರಿ. ಇದಕ್ಕೆ ಯಾರು ಬೆಲೆ ಕೊಡಬೇಕಾಗಿದೆ ಹೇಳಿ? ಆದರೂ ಮಾತ್ರ RCB ಹೆಸರಲ್ಲಿ ಇವತ್ತು 11 ಜೀವಗಳನ್ನ ಬಲಿ ತೆಗೆದುಕೊಳ್ಳಾಯಿತು. ಇದಕ್ಕೆ ಕಾರಣ ಇನ್ನೂ ನಿಗೂಢವಾಗಿದೆ. ಆದರೆ VIP ಮಕ್ಕಳಿಗಾದರೆ ನೇರವಾಗಿ ಬಿಡ್ತಿದ್ರು. ಆದರೆ ವಿದ್ಯಾರ್ಥಿಗಳು ಮಾತ್ರ ನೋಡೋಕೆ ಬಂದವ್ರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ. ಇದು ಬೇಕಾಗಿತ್ತಾ? ನೋಡಿ, ವಿದ್ಯಾರ್ಥಿಗಳು ಹೇಗೆ ಕಾಂಪೌಂಡ್ ಹತ್ತಿ ಹಾರ್ತಿದ್ದಾರೆ. ಯಾವುದೇ ಲೆಕ್ಕಿಸದೆ ಬಸ್ ಮೇಲೆ ನಿಂತ್ಕೊಂಡು ನೋಡಿ ಹೇಗೆ ಜನ ನೋಡ್ತಿದ್ದಾರೆ. ಇದೆಲ್ಲ ಕೊನೆಗೆ ಅಂತ್ಯವಾಗಿದ್ದು 11 ಜನರ ಜೀವ. 11 ಜನರ ಜೀವದ ಮಧ್ಯೆ ಕುರಿ ಹರಕೆ ಕುರಿ ಆಗಿದ್ದು ಪೊಲೀಸ್ ಇಲಾಖೆ ಅಧಿಕಾರಿಗಳು. ಯಾಕೆಂದರೆ ಭದ್ರತೆ ಬಗ್ಗೆ ಹೆಚ್ಚಿನದಾಗಿ ಗೊತ್ತಿತ್ತು. ಅವ್ರ ಮಾತನ್ನು ಸಹ ಯಾರೂ ಕೇಳಲಿಲ್ಲ. ಆದರೂ ಮಾತ್ರ ಕೊನೆಗೆ ತಾವು ಮಾಡಿದ ಪಾಪನ ಪೊಲೀಸ್ ಇಲಾಖೆ ಮೇಲೆ ಎತ್ತಾಕಿದ್ರು. ಇದಕ್ಕೆ ಯಾರು ಹೊಣೆ? ಅಮಾಯಕ ನಿಷ್ಠಾವಂತ ಅಧಿಕಾರಿಗಳನ್ನ ನಿರ್ದಯವಾಗಿ ಸಸ್ಪೆಂಡ್ ಮಾಡಲಾಯಿತು. ವಿಜಯೋತ್ಸವ ಆಯಿತು. ಆದರೆ ಮಾತ್ರ 11 ಜೀವ ನಿಷ್ಠಾವಂತ ಅಧಿಕಾರಿಗಳು ಬಲಿಪಶುವಾದರು. ಬೆಂಗಳೂರು ಕಮಿಷನರು, ಒಳ್ಳೊಳ್ಳೆ ಅಧಿಕಾರಿಗಳು ಇದಕ್ಕೆ ಬಲಿಪಶು ಆಯಿತು. ಇದಕ್ಕೆ ವಿರೋಧವಾಗಿ HD ಕುಮಾರಸ್ವಾಮಿಯವರು ವಿರೋಧ ಮಾಡಿದ್ರು. ಸತ್ಯನ ಎಳೆ ಎಳೆಯಾಗಿ ಇಂಚಿಂಚಾಗಿ ಬಿಡಿಸಿಟ್ಟಿದ್ದಾರೆ. ಇದಕ್ಕೆ ಯಾರು ಕಾರಣ? ಇದರಿಂದ ಏನಿದೆ? ಅಮಾಯಕ ಪೊಲೀಸರ ಏಕೆ ಮೇಲೆ ತಲೆ ಎಳೀತಿದ್ದೀರ ಅಂತೇಳಿ ಹರಕೆ ಕುರಿ ಮಾಡಬೇಡಿ ಅಂದರೂ ಈ ಅಮಾಯಕ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಹರಕೆ ಕುರಿ ಮಾಡಿದ್ದಾರೆ. ಇದಕ್ಕೆ ಯಾರು ಹೊಣೆ ಅಂತೇಳಿ ಸರ್ಕಾರನೇ ಹೇಳಬೇಕಾಗಿದೆ. BJPಯವರು ಇದಕ್ಕೆ ವಿರೋಧ ಮಾಡಿದ್ರೂ ಇದರ ಸತ್ಯಾಸತ್ಯತೆ ಇನ್ನೂ ಹೊರ ಬರ್ತಾಯಿಲ್ಲ. ಇಲ್ಲಿ ದೊಡ್ಡವರು ತಮ್ಮ ಹೆಸರನ್ನು ಮಾಡೋಕ್ಕೋಗಿ ಅಮಾಯಕರ ಜೀವ ಬಲಿ ತೆಗೆದಿದ್ದಾರೆ. ಇದಕ್ಕೆ ಯಾರು ಹೊಣೆ ಅನ್ನೋದು ತಿಳಿದು ಬರಬೇಕಾಗಿದೆ. ಇದಕ್ಕೆ ಆ ಭಗವಂತನೇ ಸಾಕ್ಷಿ ಅಂತ ನಾವು ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಸುದ್ದಿಗಳನ್ನ ತೊಗೊಂಡು ಬರ್ತೀವಿ.